ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಗಳನ್ನ ಕಾ ಹಾಸ್ಟ್ಲಿಗೆ ಬಿಡೋ ಟೈಮ್ ಬಂದೇ ಬಿಡ್ತು. ಅವತ್ತು ತೆಗ್ದಂಥ ವೀಡಿಯೋ ಇದು. ಮಗಳು ಫ್ರೆಂಡು ಇಲ್ಲೇ ಒಂದು ವರ್ಷ ಅವಳು ಅವಳ ಜೊತೆನೇ ಕಾಲೇಜ್ಗೆ ಹೋಗಿದ್ರಿಂದ ಅವಳು ನನ್ನ ಮಗಳು ತುಂಬಾ ಕ್ಲೋಸ್ ಫ್ರೆಂಡ್ ಆದರು. ಅವಳನ್ನ ಬ ಹೋಗೋ ದಿವಸ ಮೀಟ್ ಮಾಡೋಕ್ಕೆ ಅಂತ ಬಂದಿದ್ಲು. ಅವಳು ಇಲ್ಲೇ ನಿಯರೆಸ್ಟಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಈ ಕಡೆ ಎಲ್ಲ ಮಗಳಿಗೆ ಕಾರಲ್ಲೆಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು. ಕಾರಲ್ಲಿ ಸ್ವಲ್ಪನೂ ಕೂಡ ಜಾಗನೇ ಇರಲಿಲ್ಲ. ಮುಂದೆ ಎರಡು ಫ್ರಂಟ್ ಸೀಟ್ ಬಿಟ್ಟರೆ ಬಾಕಿ ಹಿಂದೆ ಫುಲ್ಲೂ ಕವರ್ ಆಗಿತ್ತು. ಇದೊಂದು ಬೆಡ್ ಇಟ್ಟಿದ್ರಿಂದ ಕಾರೇ ಫುಲ್ಲು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪನೂ ಸ್ಪೇಸ್ ಇರಲಿಲ್ಲ, ಕುತ್ಕೊಳ್ಳೋದಕ್ಕೂ ಕೂಡ ಜಾಗ ಇರಲಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಮಗ ಇಬ್ಬರೂ ಬಸ್ಸಲ್ಲಿ ಹೋಗಿದ್ದಾಯಿತು, ಅವರಿಬ್ಬರು ಕಾರಲ್ಲಿ ಹೋಗಿದ್ದಾಯಿತು. ಯಾಕಂದರೆ ನಾಲ್ಕು ಜನ ಇಡ್ಸೋದಿಲ್ಲ, ತುಂಬ ಲಗೇಜ್ ಜಾಸ್ತಿ ಇದ್ದಿದ್ದರಿಂದ ನಾವು ಬಸ್ಸಲ್ಲಿ ಹೋಗೋಣ ಅಂತೇಳಿ ಮೆಜೆಸ್ಟಿಕ್ಕಿಗೆ ಬಂದು ಚಿತ್ರದುರ್ಗ ಡೈರೆಕ್ಟ್ ಬಸ್ ಹತ್ತಿದ್ವಿ. ನೋಡಿ, ಬಸ್ಸಲ್ಲಿ ಹೋಗ್ತಾ ಇದ್ದಂಗೆ ಮಗನಿಗೆ ಸ್ನ್ಯಾಕ್ಸ್ ತೊಗೋಬೇಕಾಗುತ್ತೆ. ನನಗೆ ಟೀ ತೊಗೊಂಡೆ. ನನಗೇನೋ ಈರುಳ್ಳಿ ಸಮೋಸ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲೇ ಟ್ರಾವೆಲ್ ಮಾಡಿದ್ರೂ ಇದನ್ನು ಒಂದು ಎರಡನ್ನ ಕೈಲಿ ಇಟ್ಕೊಂಡು ಹೋಗ್ತೀನಿ. ಹೋಗ್ತಾ ದಾರೀಲಿ ಆ ನೇಚರೆಲ್ಲ ನೋಡಿಕೊಂಡು ತಿನ್ಕೊಂಡು ಹೋಗೋದಕ್ಕೆ ನನಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ಎರಡು ಸಮೋಸ ತೊಗೊಂಡೆ. ಕಾಫಿ ಟೀ ಕುಡ್ದಿರಲಿಲ್ಲ ಬೆಳಗ್ಗೆ. ಟೀನ ತೊಗೊಂಡು ನಮ್ಮ ಪಯಣ ನ ಚಿತ್ರದುರ್ಗದ ಕಡೆಗೆ. ಚಿತ್ರದುರ್ಗ ಅಂತಂದರೆ ಯಾವ ಊರು ಎಲ್ಲೈತೆ ಅಂತ ನಮಗೆ ಗೊತ್ತಿರಲಿಲ್ಲ. ಈಗ ಮಗಳು ಅಲ್ಲೇ ಓದ್ತಾ ಇರೋದ್ರಿಂದ ಐದು ವರ್ಷ ನಮ್ಮೂರೇ ನಮ್ಮೂರು ಅಂತಲೇ ಹೇಳ್ಬೋದು. ಹೋಗ್ತಾ ದಾರೀಲಿ ಟಿಫನ್ಗೆ ಅಂತ ಬಿಟ್ಟು ನಾನು ಮನೆಯಿಂದನೇ ಚಿತ್ರಾನ್ನ ತೊಗೊಂಡೋಗಿದ್ದೆ. ಮತ್ತೆ ಕೂಡ ನಾನು ಟೀ ತೊಗೊಂಡೆ. ಅದೇನೋ ನನಗೆ ಟೀ ಕಾಫಿ ಇಲ್ಲ ಅಂದರೆ ಕುಡಿಯೇ ಕುಡಿದೇ ಇರೋಕ್ಕೆ ಆಗೋದಿಲ್ಲ. ದಿನದಲ್ಲಿ ಒಂದು ಮೂರು ನಾಲ್ಕು ಸಲ ಟೀ ಕಾಫಿ ಆಗೇ ಹೋಗುತ್ತೆ. ನಾವು ಹೋಗ್ತಾ ನಿಯರೆಸ್ಟಲ್ಲಿ ಟಿಫನ್ಗೆ ಅಂತ ಬಿಟ್ಟಿದ್ರಲ್ಲ, ಅಲ್ಲಿ ತೆಗ್ದಂಥ ವೀಡಿಯೋ. ಟಿಫನೆಲ್ಲ ತಿನ್ಕೊಂಡು ಹೋಗ್ತಾ ಹೋಗ್ತಾ ದಾರೀಲಿ ನಮ್ಮ ಸಾಯಿಬಾಬಾ ಫೋಟೋದು ದೊಡ್ಡ ಸ್ಟ್ಯಾಚು ದೇವಸ್ಥಾನ ಅನ್ಕೋತೀನಿ. ಅದು ನನಗೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋಸ್ ಮಾಡಿಕೊಂಡೆ. ಹೇಗಿತ್ತು ಕ್ಲೈಮೇಟು ಅಂತಂದರೆ, ಇತ್ಲಾಗ ಮಳೆ ಕೂಡ ಬರ್ತಾಯಿತ್ತು, ಜಿಡಿ ಮಳೆ ಬರ್ತಾಯಿತ್ತು, ಬಿಸಿಲು ಕೂಡ ಹೊಡಿತಾಯಿತ್ತು. ಅಷ್ಟೊಂದೇನು ಬಿಸಿಲಿಲ್ಲ. ಫೈನಲಾಗಿ ನಾವು ಚಿತ್ರದುರ್ಗಕ್ಕೆ ಬಂದೇ ಬಿಟ್ವಿ. ನೋಡಿ, ಇದು ಸಿಕ್ತು ಅಂತಂದ್ರೆ ಚಿತ್ರದುರ್ಗ ಸಿಕ್ತು ಅಂತ ಅರ್ಥ. ಯಾಕಂದರೆ ನಮಗೆ ಚಿತ್ರದುರ್ಗ ಹೊಸದು, ಇದೇ ಫಸ್ಟ್, ಇದು ಎರಡನೇ ಸಲ ನಾನು ಹೋಗ್ತಾ ಇರೋದು. ಫಸ್ಟು ಅಡ್ಮಿಷನ್ ಮಾಡೋಕ್ಕೆ ಹೋಗಿದ್ವಿ, ನಮ್ಮ ಕಾರಲ್ಲೇ ಹೋಗಿದ್ವಿ. ಈಗ ನಾವು ಬಸ್ಸಲ್ಲಿ ಹೋಗಿದ್ರಿಂದ ಆಟೋಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇದೆಲ್ಲ ಅಲ್ಲಿ ಚಿತ್ರದುರ್ಗದಲ್ಲಿ ಇರೋವಂಥ ಸೆಂಟರ್ ಅಂತಲೇ ಹೇಳ್ಬೋದು. ಸೆಂಟರ್ ಅಂದರೆ ಅದೆಲ್ಲ ಸೇಲ್, ಬಟ್ಟೆಗಳು ಸೇಲ್ ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ಹಾಗೆ ಮಗಳು ಹಾಸ್ಟ್ಲ್ ಹತ್ರ ಬಂದೇ ಬಿಟ್ವಿ. ಇದು ಮಗಳು ಇರೋವಂಥ ರೂಮು ಚೆನ್ನಾಗೈತೆ. ತ್ರಿಬಲ್ ಶೇರಿಂಗು, ಮೂರು ಬೆಡ್ ಇರುತ್ತೆ. ಮಕ್ಕಳು ಮೂರು ಜನ ಹೋದರಿಂದ ಮೂರು ಮೂರು ಚೇರು, ಮೂರು ಮೂರು ಬೆಡ್ಡು, ಮತ್ತು ಸ್ಟಡಿಗೂ ಅಷ್ಟೇ ಸಬ್ ಸಪ್ರೇಟಾಗಿ ಟೇಬಲ್ನ ಸ್ಟ್ಯಾಂಡ್ ಇದನ್ನೆಲ್ಲ ಕೊಟ್ಟಿದ್ದಾರೆ. ಬುಕ್ಸ್ ಇಡೋದಕ್ಕೆ ಅಂತೇಳಿ ಇಲ್ಲೇ ಕುತ್ಕೊಂಡು ಓದೋವಂಥದ್ದು. ಅದಕ್ಕೋಸ್ಕರ ನೀಟಾಗಿ ಸೆಟ್ ಮಾಡಿದ್ದಾರೆ. ಮೂರು ಕಬೋರ್ಡ್ ಇದೆ. ಹೆಣ್ಮಕ್ಳು ಅಂತ ಅಂದಾಗ ಅವ್ರಿಗೆ ಸ್ಪೇಸ್ ಜಾಸ್ತಿ ಬೇಕಾಗುತ್ತೆ, ಐಟಮ್ಸ್ ಜಾಸ್ತಿ ಇರುತ್ತಲ್ವ. ಇದು ಮೂರು ಜನ ಇರೋದ್ರಿಂದ ಇನ್ನೂ ಒಂದು ಹುಡುಗಿ ಬಂದಿರಲಿಲ್ಲ, ಅವಳು ಲೇಟಾಗಿ ಬಂದಳು. ಇದು ಎರಡನೇ ನಮ್ಮ ಮಗಳು ಫ್ರೆಂಡು, ಆ ಹುಡುಗಿರು ಆ ಹುಡುಗಿದು ಕಬೋರ್ಡ್ ಆಗಿರುತ್ತೆ. ಇದು ನಮ್ಮ ನಾವೇ ಫಸ್ಟ್, ನಮಗಿಂತ ಇವ್ರು ಫಸ್ಟ್ ಬಂದು ಬರೀ ಲಗೇಜ್ ಇಟ್ಟೋಗಿದ್ರು. ನಾವು ಆಮೇಲೆ ಬಂದು ಲಗೇಜನ್ನೆಲ್ಲ ಇಟ್ಟು ಮಗಳಿಗೆ ನೋಡಿ ಇಷ್ಟು ನೀಟಾಗಿ ಸೆಟ್ ಮಾಡಿಕೊಟ್ಟಿದ್ದೀವಿ. ಮಗಳು ಸ್ವಲ್ಪ ನೀಟಾಗಿ ಇಟ್ಕೋತಾಳೆ, ನಾವು ಸೆಟ್ ಮಾಡಬೇಕು ಅಂತಲ್ಲ. ಇದೆಲ್ಲ ಅವರು ಅವ್ರ ಡ್ಯಾ ಅವ್ರ ಪಪ್ಪ ಬಂದು ನೀಟಾಗಿ ಸೆಟ್ ಮಾಡಿ ಕೊಟ್ಟಿರೋದು. ಹ್ಯಾಂಗರ್ಗೆಲ್ಲ ಹಾಕಿ ಬಟ್ಟೆಲ್ಲ ನೀಟಾಗಿ ಜೋಡಿಸಿ ನ್ಯೂಸ್ ಪೇಪರೆಲ್ಲ ಹಾಕಿ ರೂಮ್ ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ಅವಳಿಗೆ ಬುಕ್ಸು ಇದೆಲ್ಲ ಕಿಟ್ಟೆಲ್ಲ ಕೊಟ್ಟಿದ್ದರು. ಇದನ್ನ ತೋರಿಸ್ತಾ ಇದ್ಲು, ಮಮ್ಮಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತ. ಈ ಸ್ಟೆಥೋಸ್ಕೋಪ್ ನಮಗೆ ಆಲ್ರೆಡಿ ಆಗಲೇ ಸಿಕ್ಕಿತ್ತು ಇಲ್ಲೇ ಬೆಂಗಳೂರಲ್ಲಿ. ಇದು ಎರಡನೇದು ಸಿಕ್ಕಿರೋದ್ರಿಂದ ಅದು ಒಂದು ವೀಡಿಯೋಸ್ ಮಾಡ್ಕೊಂಡೆ. ಇದು ನೋಡಿ, ಅವಳಿಗೆ ಇದು ಸಿಕ್ಕಿದಂಥ ಕಿಟ್ಟಲ್ಲಿರೋವಂಥ ಐಟಮ್ಸ್ಗಳು, ಇದೇನೇನು ಐಟಮ್ಸು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹೇಳಬೇಕು ಅಂತಂದರೆ ಈ ಆಪ್ರೇಷನ್ ಥಿಯೇಟ್ರಲ್ಲಿ ಏನೇನಿರುತ್ತೋ ಅದೆಲ್ಲ ಚಿಕ್ಕ ಚಿಕ್ಕದಾಗಿ ಅಷ್ಟೊಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಅದನ್ನೇ ನೋಡಿ ಆಶ್ಚರ್ಯ ಆಯಿತು ನನಗೆ, ಆಪ್ರೇಷನ್ ಥಿಯೇಟ್ರಲ್ಲಿ ಇರೋದೆಲ್ಲ ನನ್ನ ಮಗಳ ಕೈಲೈತಲ್ಲ ಅಂತ. ಒಳ್ಳೇದಾಗಲಿ ಮಕ್ಕಳಿಗೆ ಅಂತ ನಾವು ಆಶಿಸ್ಬೇಕಾಗುತ್ತೆ. ಬಿಟ್ಟು ಬರ್ಬೇಕಾದ್ರೆ ತುಂಬಾ ನೋವಿತ್ತು, ಆದರೂ ಮಗಳು ಓದಲೇಬೇಕಾಗಿರೋದ್ರಿಂದ ಬಿಟ್ಟು ಮನಸ್ಸಿಲ್ಲದ ಮನಸ್ಸಲ್ಲಿ ಬಿಟ್ಟು ಬಂದಿದ್ದಾಯಿತು. ಇದು ಬಂದು ನೈಟ್ ಹೊತ್ತು ಈ ಲ್ಯಾಬ್ಗೆಲ್ಲ ಹೋಗ್ತಾರಲ್ವ, ಆವಾಗ ತಲೆಯಲ್ಲಿ ತಲೆಗೆ ಹಾಕ್ಕೊಂಡು ಲೈಟು ನಡೀತಾ ಇರ್ಬೇಕಾದ್ರೆ ಟಾರ್ಚ್ ಥರ ಸಿಗುತ್ತೆ, ಟಾರ್ಚ್ ಥರ ಬರುತ್ತೆ ಲೈಟು, ಅದಕ್ಕೆ ಅಂತ ಕೊಟ್ಟಿರೋದು. ಇದು ಹೊರ್ಗಡೆ ನೋಡಿ, ಹಾಸ್ಟೆಲ್ ಒಳಗಡೆ ಒಳಗಡೆ ಆ ಥರ ಇದೆ, ಹೊರ್ಗಡೆ ಬಂದು ಈ ಥರ ಇದೆ. ಫುಲ್ಲು ಸರೌಂಡಿಂಗಲ್ಲಿ ಫುಲ್ಲು ಗರ್ಲ್ ಗರ್ಲ್ ಹಾಸ್ ಹಾಸ್ಟೆಲ್ ಅಂತಲೇ ಹೇಳ್ಬೋದು. ಇಲ್ಲಿ ಬಾಯ್ಸ್ಗೆಲ್ಲನೂ ಎಂಟ್ರಿ ಇಲ್ಲ, ಫುಲ್ಲು ಹೆಣ್ಮಕ್ಳು ಇರೋಂಥ ರೂಮ್ಸ್ಗಳು ತುಂಬ ಚೆನ್ನಾಗೈತೆ. ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೆಲ್ಲ ಸ್ವಲ್ಪ ಮನಸ್ತಾಪ ಏನು ಅಂತಂದರೆ ಹೆಣ್ಮಕ್ಳಿಗೆ ಟಾಯ್ಲೆಟ್ ಬಾತ್ರೂಮು ಚೆನ್ನಾಗಿರಬೇಕು, ಸ್ವಲ್ಪ ನೀಟ್. ಯಾಕಂದರೆ ಇವಾಗೆಲ್ಲ ಆಯಾಗಳೆಲ್ಲ ಲೀವ್ ಹೋಗಿದ್ರಿಂದ ನೀಟಾಗಿಲ್ವೇನೋ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ನೀಟಾಗಿರುತ್ತೋ ಏನೋ ಅದು ನನಗೆ ಗೊತ್ತಿಲ್ಲ, ನೋಡೋಣ. ಟಾಯ್ಲೆಟ್ ಬಾತ್ರೂಮ್ ಒಂದು ಚೆನ್ನಾಗಿದ್ರೆ ಮಕ್ಕಳು ಹೇಗಿದ್ರೂ ಸೆಟ್ ಸೆಟ್ ಆಗ್ತಾರಲ್ವ. ನಮ್ಮದು ಬಂದು ಗ್ರ ಫಸ್ಟ್ ಫ್ಲೋರಲ್ಲಿ ನಾವಿರೋದು, ಗ್ರೌಂಡ್ ಫ್ಲೋರ್ ಒಂದಿದೆ, ಫಸ್ಟು ಸೆಕೆಂಡ್ ಒಟ್ಟು ಮೂರು ಫ್ಲೋರ್ ಇರೋದ್ರಿಂದ ನಮಗೆ ಫಸ್ಟ್ ಫ್ಲೋರಲ್ಲೇ ರೂಮ್ ಸಿಕ್ಕಿತ್ತು. ಇದು ಬಂದು ಹೊರಗಡೆ ಸಂಜೆ ಟೈಮಲ್ಲಿ ಫೋನಲ್ಲಿ ಮಾತಾಡೋದಕ್ಕೆ ಹೆಣ್ಮಕ್ಳು ಕೂತ್ಕೊಂಡು ಫೋನಲ್ಲಿ ಮತ್ತು ಹಂಗೆ ಫ್ರೆಂಡ್ಸ್ಗಳು ಸಹ ಕೂತ್ಕೊಂಡು ಮಾತಾಡೋಕ್ಕೆ ಅಂತೇಳಿ ಸ್ವಲ್ಪ ಸ್ಪೇಸ್ ಐತೆ, ಚೆನ್ನಾಗೈತೆ. ಒಟ್ಟಿನಲ್ಲಿ ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ತುಂಬ ಪ್ರಶಾಂತವಾಗೈತೆ, ಯಾವುದೇ ರೀತಿ ಗಲಾಟೆ ಇಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಸ್ಪಿಟಲು ಇಲ್ಲೇ ಇರೋದ್ರಿಂದ ಮತ್ತು ಇದೆಲ್ಲ ಡಾಕ್ಟರ್ದು ಕ್ವಾರ್ಟರ್ಸ್ಗಳು. ಇದು ಬಂದು ಮೆಸ್ಸು. ಮೆಸ್ಸು ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ಮಕ್ಕಳು ತಿಂಡಿ ತಿನ್ನೋದು, ಊಟ ಮಾಡೋದೆಲ್ಲ ಪ್ರತಿಯೊಂದು ಇಲ್ಲೇ ಆಗಿರೋದ್ರಿಂದ ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೆಲ್ಲ ಸ್ವಲ್ಪ ಟಾಯ್ಲೆಟ್ ಬಾತ್ರೂಮ್ ಒಂಚೂರು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ಮುಂದಿನ ದಿನದಲ್ಲಿ ಮಾಡಿಸ್ತೀವಿ, ಆಯಾಗಳು ಎಲ್ಲ ರಜೆ ಹೋಗಿರೋದ್ರಿಂದ ಈ ಥರ ಇದೆ ಅಂತ ಹೇಳಿದ್ರು. ಪರವಾಗಿಲ್ಲ, ಹೆಣ್ಮಕ್ಳು ಹೆಂಗೆ ಹೋದ್ರೂ ಸೆಟ್ ಆಗಲೇಬೇಕಲ್ವ. ಓದೋದಕ್ಕೆ ಅಂತ ಹೋದಾಗ ಮನೆ ಆಗೋದಿಲ್ವಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗಲಿ, ಮಕ್ಕಳು ಗೊತ್ತಾ ಗೊತ್ತಾಗಲಿ ಒಂದೊಂದು ಕಷ್ಟದ್ದು ಏನೇನಿರುತ್ತೆ ಅನ್ನೋಂಥ ಅಂದ್ಕೊಂಡು ನಾವು ಸುಮ್ಮನಾದ್ವಿ. ಎಲ್ಲ ಚೆನ್ನಾಗೈತೆ ಕಾಲೇಜಲ್ಲಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇದೇ ನೋಡಿ ನನ್ನ ಮಗಳು ಇದೇ ಕಾಲೇಜಲ್ಲಿ ಇವಾಗ ಐದು ವರ್ಷ ಆರು ವರ್ಷ ಐದರಿಂದ ಐದೂವರೆ ವರ್ಷ ಇದೇ ಕಾಲೇಜಲ್ಲೇ ಓದಬೇಕಾಗಿರೋದ್ರಿಂದ ಚಿತ್ರದುರ್ಗನೇ ನಮ್ಮೂರಾಯ್ತು ಇವಾಗ. ಇದು ಮೇನ್ ಎಂಟ್ರೆನ್ಸ್, ಇದ್ರೊಳಗಡೆನೆ ಕಾಲೇಜ್ಗಳು, ಕಾಲೇಜ್ ರೂಮ್ಸ್ ಇರೋದು. ಇದೆಲ್ಲ ಕೂಡ ಕಾಲೇಜ್ಗಳು ನೋಡಿ. ಇಲ್ಲೇ ಮಕ್ಕಳಿಗೆ ಕಾಲೇಜ್ ಮ ಸ್ಟಾರ್ಟ್ ಆಗೋದು. ಇದೆಲ್ಲ ಒಳಗಡೆನೆ ಕಾಲೇಜು, ಒಳಗಡೆನೆ ಪಿ ಜಿ, ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಒಳಗಡೆನೆ ಡಾಕ್ಟರ್ಸ್ದು ಕೂಡ ಪಿ ಜಿ ರೂಮ್ಸ್ ಇರೋದು. ತುಂಬ ಚೆನ್ನಾಗೈತೆ, ಯಾವುದೇ ರೀತಿ ಭಯ ಇಲ್ಲ.
Basaveshwara medical college. ಹಾಗೆ ಬರ್ತಾ ಎಲ್ಲೋದ್ರೂ ಚಾಟ್ಸ್ ತಿನ್ನೋದಂತೂ ಬಿಡೋದಿಲ್ಲ. ಅಲ್ಲೇ ಆಗ ಕಾಲೇಜ್ ಪಕ್ಕದಲ್ಲೇ ನಿಯರೆಸ್ಟಲ್ಲೇ ಚಾಟ್ಸ್ ಇತ್ತು. ಸರಿ ಹೋಗ್ತಾ ಇನ್ನೂ ತುಂಬ ಟೈಮ್ ಇತ್ತಲ್ವ ಅಂತೇಳಿ ನಾವು ತಿಂದಿದ್ದು ಆರು ಗಂಟೆ ಆಗಿತ್ತು, ಆರು ಆರೂವರೆ ಆಗಿತ್ತು. ಸರಿ ಹಂಗೆ ಚಿ ಸ್ನ್ಯಾಕ್ಸ್ ಏನೋ ತಿನ್ಕೊಬರೋಣ ಅಂತೇಳಿ ಮಗಳು ದಹಿ ಪುರಿ ತೊಗೊಂಡ್ಲು, ನಾವು ಮಸಾಲೆ ತೊಗೊಂಡ್ವಿ, ನನ್ನ ಮಗ ಬಂದು ಪಾನಿಪುರಿ ತೊಗೊಂಡ. ಇದನ್ನೆಲ್ಲ ತಿನ್ಕೊಂಡು ಹೋಗೋ ಹೋಗೋ ಅಷ್ಟರಲ್ಲಿ ಎಂಟು ಗಂಟೆ ಆಗೋಗಿತ್ತು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ನಮ್ಮ ಬೆಂಗಳೂರಲ್ಲಿ ಸಿಗೋ ಥರನೇ ಇತ್ತು. ಚಿತ್ರದುರ್ಗ ಅಂತ ಅಂದರೆ ಏನು ಆ ಥರ ಭಯ ಅಂತಲ್ಲ, ಬೆಂಗಳೂರಿಗಿಂತ ಸ್ವಲ್ಪ ಚೆನ್ನಾಗೇ ಸೇಫ್ಟಿ ಇದೆ ಅಂತ ಅನ್ಕೋತೀನಿ. ಗೊತ್ತಿಲ್ಲ, ಇವಾಗಷ್ಟೇ ಸ್ಟಾರ್ಟಿಂಗ್ ನಾವು ಹೋಗಿದ್ದೀವಲ್ವ. ಮುಂದಿನ ದಿನಗಳಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ ಯಾವ ರೀತಿ ಕಾಲೇಜ್ ಇದೆ, ಮಕ್ಕಳು ಹೇಗೆ ಧೈರ್ಯವಾಗಿರ್ತಾರೆ ಅಂತ. ಇದನ್ನೆಲ್ಲ ಮುಗಿಸ್ಕೊಂಡು ಬರ್ತಿದ್ದಂಗೆ ನೋಡಿ ಇಲ್ಲಿ ಊಟ ಕೂಡ ರೆಡಿಯಾಗಿತ್ತು. ಅನ್ನ ಅನ್ನ ಸಾಂಬಾರು ಮತ್ತು ಪಲಾವ್ ಮಾಡಿದರು ಮಕ್ಕಳಿಗೆ ಪೇರೆಂಟ್ಸ್ಗೆ ಅಂತ ಮಾಡಿದಂಥ. ಪಿ ಜಿಲಿ ಉಳ್ಕೊಂಡ್ವಲ್ಲ ಅಲ್ಲಿ ತಿನ್ನೋರಿಗೆ ಅಂತೇಳಿ ಮಾಡಿದರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ಕೊಳ್ತಾ ಮುಂದಿನ ದಿನದಲ್ಲಿ ನಾನು ಒಳ್ಳೊಳ್ಳೆ ವೀಡಿಯೋ ಕೊಡೋದಕ್ಕೆ ಶೇರ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ನನ್ನ ಮಗಳು ವೈಟ್ ಕೋಟ್ ಸೆರೆಮನಿ ಇರುತ್ತೆ, ಆ ಕೂಡ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ಅಂತ ಅಂದ್ಕೊಂಡು ಹೋಗಿ ಬರ್ತೀನಿ ಫ್ರೆಂಡ್ಸ್. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.